Hi friends, welcome back to my YouTube channel. ಇದು ಬಂದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಎದ್ದು ಆಚೆ ಬಂದು ನೋಡಿದ ತಕ್ಷಣ ತುಂಬಾ ಚೆನ್ನಾಗಿರೋ ಚಂದ್ರ ಕಾಣಿಸ್ತು. ಯಾಕೆಂದರೆ ನಿನ್ನೆ ತಾನೇ ಹುಣ್ಣಿಮೆ ಆಗಿತ್ತು. ಹುಣ್ಣಿಮೆ ಚಂದ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಚಂದ್ರ ನೋಡಿಕೊಂಡು ಬಾಗಿಲೆಲ್ಲ ತೊಳೆದು ಒಂದು ಸಿಂಪಲಾಗಿ ರಂಗೋಲಿ ಬಿಡೋಣ ಅಂತೇಳಿ ರಂಗೋಲಿ ಬಿಟ್ಟೆ. ಇವತ್ತು ಸ್ಯಾಟರ್ಡೆ ನನ್ನ ಮಗಳದು ಬರ್ತ್ಡೇ ಇತ್ತು. ಸೊ ಹಾಗಾಗಿ ಅವಳಿಗೆ ಸ್ಕೂಲಿಗೆ ರೆಡಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪೂಜೆ ಮಾಡಿಸಿ ತಿಂಡಿ ತಿಂದ್ಕೊಂಡು ಸೊ ನಾನು ಆಫೀಸ್ಗೆ ಅಂತೇಳಿ ಹೊರಟೆ. ಆಫೀಸಲ್ಲಿ ಇವತ್ತು ಮೌರ್ಯ ಪ್ಯಾಲೇಸಲ್ಲಿ ಒಂದು ಸೆಮಿನಾರ್ ಇತ್ತು. ಯೂಶ್ವಲಿ ನಾವು ಇವಾಗಂತೂ ಸೆಮಿನಾರ್ ತುಂಬ ಈ ಒಂದು ಮೌರ್ಯ ಪ್ಯಾಲೇಸಲ್ಲೇ ಮಾಡ್ತಾಯಿದ್ದೀವಿ. ಈ ಸಲ ಫಿಫ್ತ್ ಫ್ಲೋರಲ್ಲಿ ಬುಕ್ಕಿಂಗ್ನ ಮಾಡಿದರು. ಫಸ್ಟ್ ಫ್ಲೋರಲ್ಲಿ ಬೇರೆ ಪ್ರೋಗ್ರಾಮ್ ಇತ್ತು ಅಂತೇಳಿ. ಇನ್ನು ಫಿಫ್ತ್ ಫ್ಲೋರ್ಗೆ ಅಂದರೆ ಅದು ಸ್ಟೇರ್ ಕೇಸಲ್ಲಂತೂ ಹೋಗೋಕ್ಕಾಗಲ್ಲ, ಸೊ ಲಿಫ್ಟ್ ಬೆಸ್ಟು. ಸೊ ಹಾಗಾಗಿ ಲಿಫ್ಟಲ್ಲಿ ಹೋಗೋಣ ಅಂತೇಳಿ ಲಿಫ್ಟಲ್ಲಿ ಹೊರಟೆ. ಹಾಗೆ ಸೆಮಿನಾರ್ಗೆ ಬರೋರು ಕೆಲವರು ಕಾಲ್ ಮಾಡ್ತಾಯಿದ್ರು, ಅವ್ರಿಗೂ ಅಡ್ರೆಸ್ ಹೇಳ್ತಾ ಇದ್ದೆ. ಇನ್ನು ಫಿಫ್ತ್ ಫ್ಲೋರ್ ಇದು ಓಪನ್ ಫ್ಲೋರು, ಚೆನ್ನಾಗಿದೆ. ಬರ್ಡೇ ಪಾರ್ಟೀಸು, ಕೆಲವೊಂದು ಕಿಟಿ ಪಾರ್ಟೀಸು, ಲೈಕ್ ಈ ಥರ ಸಣ್ಣ ಪುಟ್ಟ ಪಾರ್ಟಿಗಳಿಗಂತೂ ಈ ಒಂದು ಪ್ಲೇಸ್ ತುಂಬಾ ಚೆನ್ನಾಗಿದೆ. ಓಪನ್ ಪ್ಲೇಸು ತುಂಬ ಚೆನ್ನಾಗಿತ್ತು. ಇನ್ನು ಸೆಮಿನಾರ್ಗೆ ಸಾಕಷ್ಟು ಜನ ಅಂದರೆ ಒಂದು ಟ್ವೆಂಟಿ ಟ್ವೆಂಟಿ ಟೂ ಮೆಂಬರ್ಸ್ವರೆಗೂ ಬಂದಿದ್ದರು. ಇನ್ನು ಈ ಸೆಮಿನಾರ್ ಪ್ರಯುಕ್ತ ಏನೆಲ್ಲ ಮಾತಾಡಬೇಕು, ನಮ್ಮ ಮ್ಯಾನೇಜರ್ಸು ಅವ್ರಿಗೆಲ್ಲ ಏನೆಲ್ಲ ತಿಳಿಸ್ಕೊಡ್ಬೇಕು ಅದನ್ನು ತಿಳಿಸ್ಕೊಡ್ತಾಯಿದ್ರು. ಇನ್ನೂ ಒಂದಿಬ್ಬರು ಬರೋರೆಲ್ಲ ಬರ್ತಾಯಿದ್ರು. ಇನ್ನು ಸೆಮಿನಾರು ಚೆನ್ನಾಗಾಯಿತು. ಇನ್ನು ಊಟಕ್ಕೆ ಅಂತೇಳಿ ಡ್ರೈ ಜಾಮೂನು ಮತ್ತು ವೆಜಿಟೇಬಲ್ ಮಿಕ್ಸ್ ಬಜ್ಜಿ, ಟೊಮೆಟೊ ಬಾತು, ಟೊಮೆಟೊ ಬಾತ್ ಜೊತೆಗೆ ಮೊಸರು chutney, white rice, special beetroot rasam ತುಂಬಾ ಚೆನ್ನಾಗಿತ್ತು ಬೀಟ್ರೋಟ್ ರಸಮ್ ಅಂತೂ. ಅದ್ರ ಜೊತೆಗೆ ಹಪ್ಪಳ, ವೆಜಿಟೇಬಲ್ ಮಿಕ್ಸ್, ತುಂಬಾ ಒಳ್ಳೆ ಚೆನ್ನಾಗಿರೋ ಊಟ ಆಯಿತು. ಇನ್ನು ನಾನು ಅಲ್ಲಿ ಊಟ ಮಾಡಲಿಲ್ಲ, ಯಾಕೆಂದರೆ ಫ್ರೆಂಡ್ಸ್ ಬಂದಿದ್ದರು ಅಂತೇಳಿ ಇನ್ನೊಂದು ಕಡೆ ಗೊ ಪಕ್ಕದಲ್ಲಿರುವಂತಹ ಗೋವರ್ಧನ್ ಹೋಟೆಲ್ಗೆ ಹೋಗಿ ಅಲ್ಲಿ ರವೆ ದೋಸೆ ತಿಂದ್ಕೊಂಡು ಮನೆಗೆ ಬಂದೆ. ಇನ್ನು ಮನೆಗೆ ಬಂದಮೇಲೆ ಇನ್ನು ನನ್ನ ಮಗಳು ಬರ್ಡೇ, ಸೊ ಅವಳು ಕಬಾನಾಗ ಹೋಗೋಣ ಅಂತ ಹೇಳಿದ್ಲು. ಸರಿ ಅಂತೇಳಿ ನಾನು ರೆಡಿ ಆದೆ. ಅವಳು ಕೂಡ ಫ್ರೆಂಡ್ಸ್ ಎಲ್ಲ ಸೇರಿ ಹೊಸ ಬಟ್ಟೆ ತಂದಿದ್ದರು. ಸೊ ಅವಳು ಅದನ್ನೇ ಹಾಕ್ಕೊಂಡ್ಲು. ಅದನ್ನೇ ಹಾಕ್ಕೊಂಡು ಕೇಕ್ ಕಟ್ ಮಾಡೋಣ ಅಂತೇಳಿ ಫಸ್ಟ್ ಕೇಕ್ ಕಟ್ ಮಾಡಿಸಿದ್ವಿ. ಇದು ಬಂದು ಕಬಾನದಲ್ಲಿ. ಇದಕ್ಕಿಂತ ಮುಂಚೆನೇ ಅವಳು ಫ್ರೆಂಡ್ಸ್ ಜೊತೆ ನಮ್ಮ ಮನೆ ಹತ್ರ ಇರುವಂತಹ ಡಾಲ್ಫಿನ್ಗೆ ಹೋಗಿದ್ಲು. ಅಲ್ಲೂ ಕೂಡ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಕೇಕ್ ಕಟ್ಟಿಂಗ್ ಮಾಡಿಸಿದ್ರು. ಅಲ್ಲೇ ಕೇಕ್ ಕಟ್ ಮುಗಿಸ್ಕೊಂಡು ಇಲ್ಲಿಗೆ ಬರೋದಾಯಿತು. ಇಲ್ಲಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಆಗಲೇ ಈವ್ನಿಂಗ್ಸ್ ಆರು ಆರು ಗಂಟೆ ಮೇಲೆ ಆಗಿತ್ತು. ಸರಿ, ಇನ್ನೇನು ಕೇಕ್ ಕಟ್ ಮಾಡಿಸೋಣ ಅಂತೇಳಿ ಜಸ್ಟ್ ಇದು ಫ್ರೆಂಡ್ಸ್ ಮಾತ್ರ, ಫ್ಯಾಮಿಲಿ ಜೊತೆ ಈ ಸಲ ಪ್ಲೇರ್ ಇದು ಸೆಲೆಬ್ರೇಷನ್ ಏನಿಲ್ಲ. ಇಷ್ಟು ದಿನ ಆದರೆ ಆ ಮನೇಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೆ, ಇಲ್ಲಾಂದರೆ ಅವಳ ಟ್ಯೂಷನ್ನು ಮನೆ ಹತ್ರನೇ ಇರುವಂಥದ್ದು ಟ್ಯೂಷನ್ನು, ಅಲ್ಲಿಗೆ ನಾನು cake, chips, puffs, juice like ಈ ಥರದನ್ನು ಕೊಟ್ಬಿಡ್ತಾ ಇದ್ದೆ. ಲಾಸ್ಟು ನಾನು ಫೋರ್ ಫೈವ್ ಇಯರ್ಸಿಂದನೂ ಹಾಗೆ ಮಾಡ್ತಾ ಇದ್ದಿದ್ದು. ಯಾಕೆಂದರೆ ಮನೆಯಲ್ಲಿ ಕಾರ್ತಿಕ ಮಾಸದಲ್ಲಿ ಯಾರೂ ಕೂಡ ನಾನ್ ವೆಜ್ ತಿನ್ನಲ್ಲ. ನಾನ್ ವೆಜ್ ಜೊತೆಗೆ ಈ ಕೇಕ್ ಕೂಡ ಮೊಟ್ಟೆ ಹಾಕಿರ್ತಾನೆ ಅನ್ನೋ ಕಾರಣಕ್ಕೆ ಇದು ಕೂಡ ತಿನ್ನಲ್ಲ. ಸೊ ಹಾಗಾಗಿ ನಾನು ಹೆಚ್ಚು ಅವಳ ಬರ್ಡೇ ಟ್ಯೂಷನಲ್ಲೇ ಸೆಲೆಬ್ರೇಷನ್ ಮಾಡಿಸ್ತಾ ಇದ್ದೆ. ಬಟ್ ಈ ಸಲ ಟ್ಯೂಷನ್ ಚೇಂಜು, ಹಾಗಾಗಿ ಅಲ್ಲಿ ಬೇಡ, ಅಂತೇಳಿ ಈ ಸಲ ಅಲ್ಲೇನು ಸೆಲೆಬ್ರೇಷನ್ ಮಾಡಲಿಲ್ಲ. ಈ ಸಲ ನಾನು ಸೆಲೆಬ್ರೇಷನ್ಗಿಂತ ಅವರ ಫ್ರೆಂಡ್ಸ್ ಸೆಲೆಬ್ರೇಷನ್ನೇ ಜಾಸ್ತಿ ಆಯಿತು. ನನ್ನ ಮಗಳಿಗಂತೂ ತುಂಬಾ ಖುಷಿ ಆಯಿತು, ಏಕೆಂದರೆ ಸ್ಕೂಲ್ ಲೈಫಲ್ಲಿ ಲಾಸ್ಟ್ ಇಯರ್ ಬರ್ಡೇ ಅಂತೇಳಿ. ಜೊತೆಗೆ ಅವಳಿಗೆ ಫ್ರೆಂಡ್ ಒಂದು ಗಿಫ್ಟ್ ಕೂಡ ಕೊಟ್ಟಿದ್ಲು. ಸೊ ಏನು ಅಂತ ಓಪನ್ ಮಾಡೋಣ ಅಂತೇಳಿ ಅಲ್ಲೇ ಓಪನ್ ಮಾಡ್ತಾಯಿದ್ಲು. ಸೊ ನೋಡಿದ್ರೆ ನನಗಂತೂ ಅದು ಫೋಟೋ ಅಂತ ಅನ್ನಿಸ್ತಾ ಇತ್ತು, ಬಟ್ ಯಾವ ಫೋಟೋ ಅಂತ ಗೊತ್ತಿರಲಿಲ್ಲ. ಅಲ್ಲೇ ಓಪನ್ ಮಾಡ್ತೀನಂತ ಅವಳು ಅಲ್ಲೇ ಓಪನ್ ಮಾಡಿಸಿದ್ಲು. ಅವಳಂತೂ ಫುಲ್ ಖುಷಿಯಾಗಿದ್ಲು. ಸೊ ಫೋಟೋನೇ, ಯಾವ ಫೋಟೋ ಅಂತ ನೋಡೋಣ. ಎಸ್, ಡಬಲ್ ಪ್ಯಾಕಿಂಗ್ ಇದೆ. ಇವಳಿಗಂತೂ ಈ ಸಲ ಫುಲ್ಲು ಹಾಂ ಖುಷಿಯೋ ಖುಷಿ, ಯಾಕಂದರೆ ಡಬ್ ಡಬಲ್ ಸೆಲೆಬ್ರೇಷನ್ನು, ಡಬಲ್ ಡಬಲ್ ಬಟ್ಟೆ. ಫೋಟೋ ಚೆನ್ನಾಗಿದೆ. ಸೊ ಎಲ್ರಿಗೂ ಇಷ್ಟ ಆಯಿತು. ಅವಳಂತೂ ತುಂಬ ಇಷ್ಟಪಟ್ಟಳು. ಸೊ ಅದ್ರ ಜೊತೆಗೆ ಕೆಲವೊಂದು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ಲು. ಇನ್ನು ಎಲ್ಲರದು ಫೋಟೋಸ್ ಆಯಿತು. ಫೋಟೋಸ್ ಆದಮೇಲೆ ಸರಿ ಅಂತೇಳಿ ಫಸ್ಟು ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಅವಳು ಸ್ನ್ಯಾಕ್ಸ್ಗೆ ಏನೇನು ಬೇಕು ಅಂತ ಆರ್ಡ್ರ್ ಮಾಡಿದ್ಲು. ಆರ್ಡ್ರ್ ಮಾಡೋದಕ್ಕೆ ಇನ್ನೂ, ಅಂದರೆ ಇನ್ನು ಆರ್ಡ್ರ್ ಮಾಡಿರೋದು ಬರೋದಕ್ಕೆ ಇನ್ನೂ ಟ್ವೆಂಟಿ ಮಿನಿಟ್ಸ್ ಬೇಕು ಅಂತ ಅಂದರು ಅಂತೇಳಿ ಅಲ್ಲೇ ಒಂದು ಕೆಲವೊಂದು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಸೊ ಫೋಟೋಸ್ ತೊಗೊಳೋದಕ್ಕೆ ಅಂತಲೇ ಕೆಲವು ಪ್ಲೇಸಸ್ ಇದೆ, ಚೆನ್ನಾಗಿದೆ. ಸೊ ಚೆನ್ನಾಗಿ ಇಷ್ಟ ಆಯಿತು. ಇನ್ನು ಆರ್ಡ್ರ್ ಮಾಡಿರೋ ಸ್ನ್ಯಾಕ್ಸ್ ಎಲ್ಲ ಬಂತು. ಈ ಸಲ ನನಗೇನು ಅಷ್ಟೇನು ಸ್ನ್ಯಾಕ್ಸ್ಗಳು ಇಷ್ಟ ಆಗಲಿಲ್ಲ. ಸರಿ, ಇನ್ನೇನು ಮಾಡೋದು, ಆರ್ಡ್ರ್ ಮಾಡೋದು ತಿನ್ನಲೇಬೇಕಂತೇಳಿ ಎಲ್ಲರೂ ಸ್ವಲ್ಪ ತಿಂದ್ಕೊಂಡು, ಸೊ ಊಟಕ್ಕೆ ಅಲ್ಲಿ ಬೇಡ ಅಂಥೇಳಿ ಎಲ್ಲರೂ ನಾವು ಬಂಬು ಬಿರಿಯಾನಿ ಅಂತ ಬಂದ್ವಿ. ಇದು ಬಂದು ಹೆಬ್ಬಾಳಲ್ಲಿರೋದು. ಇಲ್ಲಂತೂ ವೆಜ್ಜು ನಾನ್ ವೆಜ್ಜು ಎಲ್ಲ ಥರದ್ದು ಚೆನ್ನಾಗಿರುತ್ತೆ. ನಮಗಂತೂ ತುಂಬಾ ಇಷ್ಟ. ವೆಜ್ಜು ತಿನ್ನೋಕ್ಕೂ ಇಷ್ಟ, ಸೊ ನಾನ್ ವೆಜ್ ತಿನ್ನೋದಕ್ಕೂ ಇಷ್ಟ. ಸೊ ಅಲ್ಲಿಗಿಂತ ನನಗೆ ಫುಡ್ಸು ಇಲ್ಲೇ ಇಷ್ಟ ಆಗೋದು. ಸರಿ, ಯಾರ್ಯಾರು ಏನೇನು ಬೇಕು ತೊಗೊಳ್ಳೋಣ ಅಂತೇಳಿ ಒಬ್ಬೊಬ್ಬರು ಒಂದೊಂದು ಕಡೆ ಹೋದರು. ಸೊ ನಾನು ಫಸ್ಟು ಬಿರಿಯಾನಿಲಿ ಏನೇನಿದೆ ಅಂತೆಲ್ಲ ತಿಳ್ಕೊಂಡೆ, ಯಾಕೆಂದರೆ ನಾನ್ ವೆಜ್ ನಾನು ನನ್ನ ಮಗಳು ಮಾತ್ರ, ಇನ್ನು ಉಳಿದವರೆಲ್ಲ ವೆಜ್ಜು, ಕಾರ್ತಿಕ ಮಾಸ ಅಂಥೇಳಿ. ಸರಿ, ನಮಗೆ ನಾನ್ ವೆಜ್ಜು ಏನೇನು ಬೇಕು ಅಂತೇಳಿ ಫಸ್ಟು ನಾನು ಹೋಗಿ ಏನೇನಿದೆ ಅಂತ ತಿಳ್ಕೊಂಡು ಆರ್ಡ್ರ್ ಮಾಡಿ ಬಂದೆ. ಅದಾದಮೇಲೆ ಇವರು ವೆಜ್ಜು ಇನ್ನೇ ಏನೇನಿದೆ ಅಂತ ನೋಡೋಣ ಅಂತ ಹೋದರು. ಫಸ್ಟಿಗೆ ಎಲ್ಲ ನೈಂಟಿ ನೈನ್ ವೆರೈಟಿ ದೋಸೆ, ಯಾವ ದೋಸೆ ಟ್ರೈ ಮಾಡಿಲ್ಲ ಅದನ್ನು ಟ್ರೈ ಮಾಡೋಣ ಅಂತೇಳಿ ಎಲ್ಲ ತೊಗೊಂಡ್ರು. ಅದರಲ್ಲಿ ಪನ್ನೀರ್ ಚೀಸ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಜನ ಆರ್ಡ್ರ್ ಮಾಡ್ತಾಯಿದ್ರು. ಸೊ ಅದನ್ನು ತೊಗೊಂಡ್ರು. ಅದಾದಮೇಲೆ ಮಶ್ರೂಮು, ನನಗೆ ಇಲ್ಲಿ ಮಶ್ರೂಮ್ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಇನ್ನು ಅಲ್ಲಿ ಆರ್ಡ್ರ್ ಮಾಡಿದ್ಮೇಲೆ ಡ್ರೈ ಗೋಬಿ, ಪ್ರಭುಸ್ ಡ್ರೈ ಗೋಬಿ ಅಂತೇಳಿ, ಮಾಮೂಲಿ ಗೋಬಿ, ಮಶ್ರೂಮು ಪ್ಲಸ್ ಬೇಬಿಕಾರ್ನು ತುಂಬಾ ಫಾಸ್ಟ್ ಮೂವಿಂಗ್ ಇಲ್ಲಿ, ತುಂಬ ರಶ್ ಇತ್ತು. ಅಲ್ಲೂ ಕೂಡ ಆರ್ಡ್ರ್ ಮಾಡಿ ಬಂದೆ. ಆರ್ಡ್ರ್ ಮಾಡೋಷ್ಟರಲ್ಲಿ ಎಲ್ಲ ದೋಸೆಗಳು ರೆಡಿ ಇತ್ತು. ದೋಸೆಗಳೆಲ್ಲ ತಿನ್ನೋಕೆ ಹೋದ್ರು, ಜೊತೆಗೆ ಡ್ರೈ ಗೋಬಿನೂ ತಂದೆ. ಅದಾದಮೇಲೆ ಮಟನ್ ಬಿರಿಯಾನಿ ಜೊತೆಗೆ ಎಗ್ ಫ್ರೈಡ್ ರೈಸು, ಎಗ್ಗು, ತುಂಬಾ ಒಳ್ಳೆ ಊಟ ಆಯಿತು. ಎಲ್ಲರೂ ಖುಷಿಪಟ್ಟು ಚೆನ್ನಾಗಿ ತಿಂದರು. ಇನ್ನು ಲಾಸ್ಟಿಗೆ ಇನ್ನೇನಾದರೂ ಬೇಕಾ ಅಂತ ಕೇಳಿದಾಗ ಎಲ್ಲರೂ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು. ಫಾಲೂದಾ ಇತ್ತು, ಫಾಲೂದಾ ತಿಂದ್ಕೊಂಡು ಮನೆಗೆ ಹೋದ್ವಿ. ಫುಲ್ ಎಂಜಾಯ್ ಮಾಡಿದ್ದೆ.